ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ನಿನ್ನ ಜೊತೆ ನನ್ನ ಕಥೆಯಲ್ಲಿ ಇವತ್ತಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ಚಿಕ್ಕದಾಗಿ ನೋಡ್ಕೊಂಡು ಬರೋಣ ಬನ್ನಿ. ರಾಣ ದೇವಯಾನಿ ಬಳಿ ಹೇಳ್ತಾನೆ, ನೋಡು ದೇವಯಾನಿ ಮೇಡಮ್, ಅಜಿತ್ ಮತ್ತು ಭೂಮಿ ಇವಾಗ ಡೆಲ್ಲಿಗೆ ಹೋಗಿ ಒಂದು ತಿಂಗಳು ಅಂದರೆ ಕೇವಲ ಮೂವತ್ತು ದಿನ ಆರಾಮಾಗಿ ಕಳೀಲಿ. ನಂತರ ಆ ಭೂಮಿ ತರಕಾರಿಗೆ ತರಕಾರಿ ತರೋದಕ್ಕೆ ಅಂತ ಹೊರಗಡೆ ಬರ್ತಾಳೆ. ಆವಾಗ ಅವಳನ್ನ ಆಕ್ಸಿಡೆಂಟ್ ಮಾಡಿ ಮುಗಿಸ್ಬಿಡುವ. ಆಮೇಲೆ ನಿಮ್ಮ ಮಗಳು ಅಂಜಲಿಗೂ ಅಜ ಅಜಿತ್ಗೂ ಧಾಮ್ ಧೂಮ್ ಅಂತ ಮದುವೆ ಮಾಡೋಣ ಅಂತ ಹೇಳಿದಾಗ ದೇವಯಾನಿ ಹೇಳ್ತಾಳೆ, ರಾಣ ಸಾಹೇಬ್ರೆ, ನೀವು ಹೇಳಿದ್ದನ್ನು ಕೇಳಿ ನನಗೆ ತುಂಬ ತುಂಬ ಖುಷಿಯಾಯಿತು. ಇದೇ ಈ ದಿನ ಯಾವತ್ತು ಬರುತ್ತೆ ಅಂತ ಹೇಳಿ ನಾನು ಕಾಯ್ತಾ ಇದ್ದೀನಿ. ಆದರೆ ಇವಾಗ ನನಗೆ ಒಂದು ಐಡಿಯಾ ಬರ್ತಾ ಇದೆ, ನನ್ನ ಮಗಳ ಮದುವೆ ಯಾವಾಗ ಅಂತ ಹೇಳಿ ತುಂಬ ಖುಷಿ ಆಗ್ತಿದೆ, ತುಂಬ thanks ಅಂತ ಹೇಳಿದಾಗ ರಾಣ ಹೇಳ್ತಾನೆ, ಸರಿ ಇರಲಿ ಬಿಡಿ, ಮದುವೆಯಲ್ಲಿ ನಾವು ಕೂಡ ಇರ್ತೀವಿ ಅಲ್ವಾ, ನಾವು ಕೂಡ ನಿಮ್ಮ ಖುಷಿಯಲ್ಲಿ ಭಾಗಿಯಾಗ್ತೀವಿ ಅಂತ ಹೇಳಿದಾಗ ಅಶ್ವಿನಿ ಅಂದ್ಕೊಳ್ತಾಳೆ, ನಡೆ ನಡೀಲಿ, ಯಾವ ರೀತಿಯಾಗಿ ಮಾತುಕತೆ ಮಾಡ್ತಿರೋ ಮಾಡಲಿ, ಯಾಕೆಂದರೆ ಆ ಭೂಮಿ ಕೊಲೆಯಾಗೋದು ನನಗೂ ಕೂಡ ಅನಿವಾರ್ಯತೆ ಇದೆ. ಅವಳು ಸಾಯೋ ತನಕ ನಾನು ನಿಮ್ಮ ಜೊತೆಲೇ ಇದ್ದು ಸಹಾಯ ಮಾಡ್ತೀನಿ. ಹಾಗೆ ಅವಳು ಸತ್ತಾದ ಮೇಲೆ ಇದನ್ನು ಯಾವ ರೀತಿಯಾಗಿ ನನ್ನ ಕಡೆ ತಿರ್ಸ್ಕೊಂಡು ಅಜಿತ್ ಜೊತೆ ನಾನು ಹೇಗೆ ಮದುವೆ ಆಗಬೇಕು ಅನ್ನೋದ್ರ ನಾನು ಪ್ಲ್ಯಾನ್ ಮಾಡ್ತೀನಿ ಅಂತ ತುಂಬಾ ಖುಷಿ ಪಡ್ತಾ ಇರ್ತಾಳೆ. ಈ ಕಡೆ ಅಜಿತ್ ಮತ್ತು ಭೂಮಿ ಇಬ್ಬರು ಕೂಡ ಬಟ್ಟೆಗಳನ್ನೆಲ್ಲ ಪ್ಯಾಕ್ ಮಾಡ್ಕೊಳ್ತಾರೆ. ನಂತರ ಭೂಮಿ ಹೇಳ್ತಾಳೆ, ಸಾಹೇಬ್ರೆ, ನಾವು ಅಲ್ಲಿಗೆ ಹೋದ್ಮೇಲೆ ಈ ಒಂದೇ ಮಂಚದಲ್ಲಿ ಮಲಗುದು, ಹಾಗೆ ನೀವು ನನ್ನ ಚಿನ್ನ ರನ್ನ ಅಂತ ಹೇಳಿ ಎಲ್ಲ ಕರೆಯೋದು, ಹಾಗೆ ಮನೆಯವರೆದುರಿಗೆ ನಾಟಕ ಮಾಡೋದು, ಇದ್ಯಾವುದೂ ಇರೋದಿಲ್ಲ ಅಲ್ವಾ, ನಾವು ಅಲ್ಲಿ ಒಬ್ಬಂಟಿಯಾಗಿ ನಮಗೆ ಹೇಗೆ ಬೇಕು ಹಾಗೇ ಇರ್ಬೋದಲ್ವಾ ಅಂತ ಹೇಳಿದಾಗ ಅಜಿತ್ ಹೇಳ್ತಾನೆ, ಹೌದು, ಅಲ್ಲಿ ನಮಗೆ ಹೇಗೆ ಬೇಕು ಹಾಗೆ ಇರ್ಬೋದು, ನಾವು ಗಂಡ ಹೆಂಡತಿ ಅಲ್ಲ, ಹೆಂಡತಿಯಾಗಿ ಅಲ್ಲ, ಫ್ರೆಂಡ್ಸಾಗಿ ಖುಷಿ ಖುಷಿಯಾಗಿ ಸಮಯನ ಕಳಿಬಹುದು, ಯಾವುದೇ ನಾಟಕ ಇರೋದಿಲ್ಲ, ನ್ಯಾಚುರಲ್ ಆಗಿ ಹೇಗಿರ್ತೀವೋ ಹಾಗೇ ಇರೋದು ಅಂತ ಹೇಳಿದಾಗ ಭೂಮಿ ಮತ್ತೆ ಕೇಳ್ತಾಳೆ, ಅಂದರೆ ಸಾಹೇಬ್ರೆ ನೀವು ಇಲ್ಲಿ ಚಿನ್ನ ರನ್ನ ಅಂತ ಹೇಳಿ ಕರಿತಿದ್ದೀರಲ್ಲ, ಆ ರೀತಿನೂ ಕರೆಯೋದಿಲ್ಲ ಅಲ್ವಾ ಅಂತ ಹೇಳಿದಾಗ ಅಜಿತ್ ಹೇಳ್ತಾನೆ, ಇಲ್ಲ ಅಂತ ಹೇಳಿದ್ನಲ್ಲ, ಅಲ್ಲ ಇದನ್ನೆಲ್ಲ ನೀನು ಮಿಸ್ ಮಾಡ್ಕೊಳ್ತಿದ್ಯಾ ಅಥವಾ ನಿಜವಾಗ್ಲೂ ಕರಿಬೇಕು ಅಂತ ಹೇಳಿ ಆಸೆ ಪಟ್ಕೊಳ್ತಿದ್ಯಾ ಅಥವಾ ಕರಿಬಾರ್ದು ಅಂತ ಹೇಳ್ತಿದ್ಯಾ ಅಂತ ಒಂದು ಅರ್ಥ ಆಗ್ತಾ ಇಲ್ಲ ಅಂತ ಹೇಳಿದಾಗ ಭೂಮಿ ಹೇಳ್ತಾಳೆ, ಅಯ್ಯೋ ಸಾಹೇಬ್ರೆ ಅದೆಲ್ಲ ಆಸೆ ಇಟ್ಕೊಳ್ಬೇಡಿ, ನಾನು ಏನು ಮಿಸ್ ಮಾಡ್ಕೊಳ್ತಾ ಇಲ್ಲ. ಅದು ಸರಿ, ಇಲ್ಲಿ ನಮ್ಮದು ಸ್ಟೇಷನಲ್ಲಿ ಒಂದು ನನ್ನ ಕೈ ಮತ್ತು ನಿಮ್ಮ ಕೈಯಿಂದ ಒಂದು ಫ್ರೆಂಡ್ಸ್ ತೆಗ್ಸಿದ್ದಾರಲ್ಲ, ಅದು ಏನು ಮಾಡೋದು, ತೆಗೆದಿಟ್ಟಿದ್ರಲ್ಲ ಅಂತ ಹೇಳಿದಾಗ ಅಜಿತ್ ಹೇಳ್ತಾನೆ, ಅದು ನಾವು ನಮ್ಮ ಜೊತೆಗೆ ತಗೊಂಡೋಗ್ತೀವಿ ಅಂತ ಹೇಳಿದಾಗ ಭೂಮಿ ಹೇಳ್ತಾಳೆ, ಇದ್ಯಾಕೆ ಸಾಹೇಬ್ರೆ ನಾವು ತಗೊಂಡೋಗ್ಬೇಕು, ಇದು ಇಲ್ಲೇ ಒಂದು ಸೈಡಲ್ಲಿ ಇಟ್ಟು ಹೋಗ್ಬೋದಲ್ವಾ ಅಂತ ಹೇಳಿದಾಗ ಅಜಿತ್ ಭೂಮಿನೇ ನೋಡ್ತಾ, ನನಗೆ ಅದು ಬೇಕು ತಗೊಂಡು ಹೋಗುವ ಅಂತ ಹೇಳಿ ಹೇಳಿದ್ನಲ್ಲ ಅಂತ ಹೇಳಿದಾಗ ಭೂಮಿಗೆ ಮನಸ್ಸಲ್ಲಿ ಒಳಗಡೆ ತುಂಬಾ ಖುಷಿ ಪಡ್ತಾಳೆ. ಈ ಕಡೆ ಸಂಗೀತ ಅಡುಗೆ ಮನೆಯಲ್ಲಿ ಪಲ್ಲವಿ ಹತ್ರ ನನ್ನ ಮಗ ಡೆಲ್ಲಿಗೆ ಹೋಗ್ತಿದ್ದಾನೆ, ಅವನನ್ನು ಬಿಟ್ಟಿರೋದಕ್ಕೆ ನನಗೆ ತುಂಬಾ ಕಷ್ಟ ಆಗ್ತಾಯಿದೆ ಪಲ್ಲವಿ, ಇಷ್ಟು ವರ್ಷ ನಾನು ಆ ಮ ಈ ಮನೆಯಲ್ಲಿ ಅಜಿತ್ ಇಲ್ಲದೆ ಒಂದು ದಿನನೂ ಇದ್ದವಳಲ್ಲ, ಅಂಥದ್ರಲ್ಲಿ ಇವಾಗ ಅಜಿತನ್ನು ಅಷ್ಟು ದೂರ ಕಳಿಸ್ಕೊಟ್ಬಿಟ್ಟು ನಾನು ಹೇಗಿರಲಿ ಪಲ್ಲವಿ ಅಂತ ಹೇಳಿ ಜೋರಾಗಿ ಅಳ್ತಾ ಇರ್ತಾಳೆ. ಆವಾಗ ಇದನ್ನೆಲ್ಲ ಕೇಳಿಸ್ ಅಜಿತ್ ಕೇಳಿಸ್ಕೊಳ್ತಾ ಇರ್ತಾನೆ. ನಂತರ ಅಜಿತ್ ಅಮ್ಮನ ಸಮಾಧಾನ ಮಾಡಬೇಕು ಅಂತ ಒಳಗಡೆ ಬಂದು, ಅಮ್ಮ ಯಾಕಮ್ಮ ಇಷ್ಟೊಂದು ಅಳ್ತಾ ಇದ್ದೀರಾ, ನೀವು ಯಾಕೆ ಇಷ್ಟು ಈ ರೀತಿಯಾಗಿ ಅಳಬೇಕು, ನಾನು ಹೊರಗಡೆ ಹೋಗ್ತಾ ಇರೋದು ನನ್ನ ಡ್ಯೂಟಿ ಮೇಲೆ, ಹಾಗಾಗಿ ನನ್ನ ಡ್ಯೂಟಿ ಮುಗಿದ ಮೇಲೆ ವಾಪಸ್ ನಾನು ಇಲ್ಲಿಗೆ ಬಂದೇ ಬರ್ತೀನಲ್ವ, ಮತ್ತು ಯಾಕೆ ನೀವು ಟೆನ್ಷನ್ ಮಾಡ್ಕೊಳ್ತಿದ್ದೀರಾ ಅಂತ ಹೇಳಿದಾಗ ಅಜಿತ್ ಹೇಳ್ತಾನೆ, ಇಲ್ಲ ಅಜಿತ್, ನೀನು ಡ್ಯೂಟಿ ಮುಗಿಸ್ಕೊಂಡು ಬರೋದಲ್ಲ, ನನಗೆ ಇಂತಿಷ್ಟು ದಿನದೊಳಗಡೆ ನೀನು ಬಂದು ನನಗೆ ಮುಖ ತೋರಿಸಿ ಖುಷಿ ಖುಷಿಯಾಗಿ ಇದ್ದೀನಿ ಅಂತ ಹೇಳಿ ನನಗೆ ಧೈರ್ಯ ಕೊಟ್ಟು ಹೋಗಬೇಕು ಅಂತ ಹೇಳಿದಾಗ ಅಜಿತ್ ಹೇಳ್ತಾನೆ, ಸರಿ ಅಮ್ಮ ಹಾಗೆ ಮಾಡ್ತೀನಿ. ಇವಾಗ ಫಾರಿನಲ್ಲೆಲ್ಲ ಹೋಗಿ ಸೆಟ್ಲ್ ಆಗ್ತಾಯಿದ್ದಾರೆ ಅಂಥದ್ರಲ್ಲಿ ನಾನು ಡೆಲ್ಲಿಯಲ್ಲಿ ಇರ್ತೀನಿ, ಡೆಲ್ಲಿ ಏನು ಮಹಾ ದೂರ, ಆದಷ್ಟು ಬೇಗ ಬೇಗನೆ ಬಂದು ನಾನು ನೋಡ್ಕೊಂಡು ಹೋಗ್ತೀನಿ ಅಮ್ಮ ಅಂತ ಹೇಳಿದಾಗ ಸಂಗೀತ ಹೇಳ್ತಾನೆ, ನೋಡ್ಕೊಂಡು ಹೋಗೋದು ಅಷ್ಟೇ ಅಲ್ವಾ, ಅಷ್ಟೇ ಅಲ್ಲ ಅಜಿತ್, ಪ್ರತಿದಿನ ಬೆಳಿಗ್ಗೆ ಮತ್ತು ಸಾಯಂಕಾಲ ನಾನು ನಿನ್ನ ವೀಡಿಯೋ ಕಾಲ್ಗೋಸ್ಕರನೇ ಕಾಯ್ತಾ ಇರ್ತೀನಿ, ನೀನು ಎಷ್ಟೊತ್ತಿಗೆ ಫೋನ್ ಮಾಡ್ತೀಯ ಅಂತ ಹೇಳಿ ಕಾಯ್ತಾ ಕೂತ್ಕೊಂಡಿರ್ತೀನಿ. ಅದನ್ನು ಬಿಟ್ಟು ಬೇರೆ ಏನು ತಿನ್ನಲಿಕ್ಕೂ ಹೋಗೋದಿಲ್ಲ, ಊಟ ಮಾಡಲಿಕ್ಕೂ ಹೋಗೋದಿಲ್ಲ. ಹಾಗೆ ಫೋನ್ ಕೂಡ ನನ್ನ ಕೈಯಲ್ಲೇ ಇರ್ತೀನಿ ಮಿ ಇರುತ್ತೆ, ಮಿಸ್ ಮಾಡದೆ ನೀನು ನನಗೆ ಕಾಲ್ ಮಾಡಬೇಕು ಆಯಿತಾ ಅಂತ ಹೇಳಿದಾಗ ಅಜಿತ್ ಹೇಳ್ತಾನೆ, ಸರಿ ಅಮ್ಮ, ಯಾಕೆ ಇಷ್ಟೊಂದು ಎಮೋಷನಲ್ ಆಗಿ ಯೋಚನೆ ಮಾಡ್ತಿದ್ದೀಯಾ ಅಂತ ಕೇಳಿದಾಗ, ಎಮೋಷನಲ್ ಆಗದೆ ಏನು, ನೀನು ಯಾರು, ನನ್ನ ಮಗ ಕಣು, ಈ ಮನೆಯಲ್ಲಿ ಒಂದು ದಿನನೂ ಸಹಿತ ನೀನು ಇದ್ದಿಲ್ಲದೆ ನಾನು ಇದ್ದವಳಲ್ಲ, ಹಾಗೆ ಈ ಮನೆಗೆ ನಮ್ಮೆಲ್ಲರ ಮನಸ್ಸಿಗೂ ಕೂಡ ನೀನೇ ಹೀರೋ ಆಗಿದ್ದೀಯ, ನೀನೇ ನಮ್ಮೆಲ್ಲರ ಮಗ ಆಗಿದ್ದೀಯ ಅಂತದ್ರಲ್ಲಿ ನೀನು ಇವಾಗ ಎಲ್ಲೋ ಎಲ್ಲೋ ಹೋಗಿ ನಮ್ಮೆಲ್ಲರನ್ನ ಬಿಟ್ಟು ನೀವೇ ಇಬ್ಬರು ಇರಬೇಕಲ್ಲ ಅಂತ ಹೇಳಿ ನನಗೆ ತುಂಬಾ ಬೇಜಾರಾಗ್ತಿರೋದೆ ಕಣೋ ಅಂತ ಹೇಳಿದಾಗ ಅಜಿತ್ ಭೂಮಿ ಸಂಗೀತನಿಗೆ ಸಮಾಧಾನ ಮಾಡಿ ಧೈರ್ಯ ಕೊಡ್ತಾನೆ. ನಂತರ ಸಂಗೀತ ಭೂಮಿ ಮತ್ತು ಅಜಿತ್ ಹತ್ರ, ಅಮ್ಮ ನೀವು ಇಬ್ಬರು ನನಗೊಂದು ಮಾತು ಕೊಡಬೇಕು ಅಂತ ಹೇಳಿದಾಗ ಅಜಿತ್ ಕೇಳ್ತಾನೆ, ಏನಮ್ಮ ಯಾವ ಮಾತು ಬೇಕಾದ್ರೂ ಕೊಡ್ತೀನಿ ಅಂತ ಹೇಳಿದಾಗ ಸಂಗೀತ ಹೇಳ್ತಾಳೆ, ನೀವು ಈ ನೀವಿಬ್ಬರು ಈ ಮನೆಯಲ್ಲಿ ಹೇಗೆ ಖುಷಿ ಖುಷಿಯಾಗಿ ಎಲ್ಲರ ಎದುರುಗಡೆನೂ ಹೇಗಿದ್ದೀರೋ ಅದೇ ರೀತಿ ಕೂಡ ಅಲ್ಲಿ ಕೂಡ ನೀವು ಹಾಗೇ ಇರಬೇಕು, ಒಂದು ಸ್ವಲ್ಪನೂ ಜಗಳ ಆಡಬಾರ್ದು, ಖುಷಿ ಖುಷಿಯಾಗಿ ನೆಮ್ಮದಿಯಾಗಿ ಇರಬೇಕು. ಗಂಡ ಹೆಂಡತಿ ಅಂತ ಹೇಳಿದರೆ ಹೇಗಿರಬೇಕು ಅಂತ ಹೇಳಿದರೆ ಎಲ್ಲರೂ ಕೂಡ ನಿಮ್ಮಿಬ್ಬರನ್ನ ನೋಡಿ ಕಲಿಬೇಕು, ಆ ರೀತಿಯಾಗಿ ನೀವಿರಬೇಕು ಅಂತ ಹೇಳಿದಾಗ ಸ ಅಜಿತ್ ಮತ್ತು ಭೂಮಿಗೆ ಏನು ಮಾಡಬೇಕು ಅಂತಲೇ ಗೊತ್ತಾಗ್ತಾ ಇಲ್ಲ. ಅಮ್ಮ ಮಾತು ಕೊಡಬೇಕು ಅಂತ ಹೇಳ್ತಿದ್ದಾರೆ, ಆದರೆ ನಾವಿಬ್ಬರು ಹೇಗೆ ಅಲ್ಲಿಯೂ ಇಲ್ಲಿದ್ದಾಗೆ ಇರಲಿಕ್ಕಾಗುತ್ತೆ ಅಂತ ಹೇಳಿ ಯೋಚನೆ ಮಾಡ್ತಾ ಇರಬೇಕಾದ್ರೆ ಸಂಗೀತ ಕೇಳ್ತಾಳೆ, ಏನು ಯೋಚನೆ ಮಾಡ್ತಿದ್ದೀರಾ, ಮಾತು ಕೊಡಿ ಅಂತ ಹೇಳ್ತಾ ಇರಬೇಕಾದ್ರೆ ಇದನ್ನೆಲ್ಲ ಅಶ್ವಿನಿ ಮತ್ತು ದೇವಯಾನಿ ಇಬ್ಬರು ಕೂಡ ನೋಡ್ತಾ ಇರ್ತಾರೆ. ನಂತರ ಅಜಿತ್ ಮತ್ತು ಭೂಮಿ ಇಬ್ಬರು ಕೂಡ ಸಂಗೀತನಿಗೆ ಮಾತು ಕೊಟ್ಟು, ಸರಿ ಅಮ್ಮ ನಾವಿಬ್ಬರು ಇನ್ಮೇಲೆ ಜಗಳ ಆಡೋದಿಲ್ಲ ಅಂತ ಭೂಮಿ ಹೇಳ್ತಾಳೆ. ನಂತರ ಅಜಿತ್ ಹೇಳ್ತಾನೆ, ಹ್ಞೂ ಅಮ್ಮ ನಾನು ನಿನ್ನ ಸೊಸೆನ ತುಂಬ ಚೆನ್ನಾಗಿ ನೋಡ್ಕೊಳ್ತೀನಿ, ನೀನೇನು ಯೋಚನೆ ಮಾಡಬೇಡ ಅಂತ ಹೇಳಿದಾಗ ಆ ಸಂಗೀತನಿಗೆ ತುಂಬಾ ಸಮಾಧಾನ ಆಗಿ, ಸರಿ ಕಣೋ, ನೀನು ಇಷ್ಟು ಹೇಳಿದ ಮೇಲೆ ನನಗೆ ಸಮಾಧಾನ, ನನ್ನ ಸೊಸೆಗೆ ಸ್ವಲ್ಪನೂ ಕೂಡ ನೀನು ನೋವು ಮಾಡಬಾರ್ದು, ಒಂದು ಮಾತು ಕೂಡ ಅವಳಿಗೆ ಚುಚ್ಚು ಹಾಗೆ ಆಡಬಾರ್ದು, ಅವಳನ್ನು ತುಂಬ ಚೆನ್ನಾಗಿ ನೋಡ್ಕೊಳ್ಬೇಕು ಅಂತ ಹೇಳಿದಾಗ, ಸರಿ ಅಮ್ಮ ನೀನು ಕೊಟ್ಟ ಮಾತನ್ನು ಯಾವತ್ತಾದರೂ ನಾನು ಮೀರಿದ್ದೀನ ಅಂತ ಹೇಳಿದಾಗ, ಸರಿ ಕಣು ಇವಾಗ ನನಗೆ ಸಮಾಧಾನ ಆಯಿತು ಅಂತ ಹೇಳ್ತಾಳೆ. ಇದನ್ನೆಲ್ಲ ಕೇಳಿಸ್ಕೊಂಡ ದೇವಯಾನಿ ಮತ್ತು ಅಶ್ವಿನಿಗೆ ತುಂಬಾನೇ ಹೊಟ್ಟೆ ಉರಿತಾ ಇರುತ್ತೆ. ಈ ಕಡೆ ಶ್ರವಣ್ ಕತ್ತಲೆ ಕೋಣೆಯಲ್ಲಿ ಕೂತ್ಕೊಂಡು ಭೂಮಿ ಬಗ್ಗೆನೇ ಯೋಚನೆ ಮಾಡ್ತಾ ಇರ್ತಾನೆ. ಹಾಗೆ ಭೂಮಿ ಶ್ರವಣ್ ಬಗ್ಗೆ ಯಾವ ರೀತಿಯಾಗಿ ಪ್ರೀತಿನ ಇಟ್ಕೊಂಡಿದ್ದಾಳೆ, ತನ್ನ ಪ ಅಪ್ಪ ಅಂತಾನೆ ನಿಜವಾಗ್ಲೂ ಭಾವಿಸಿದ್ದಾಳೆ. ಹಾಗೆ ಶ್ರವಣ್ ಕೂಡ ಭೂಮಿನ ತನ್ನ ಮನಸ್ಸೊಳಗಡೆನೆ ತನ್ನ ಮಗಳು ಅಂತ ಹೇಳಿ ಪ್ರೀತಿಸ್ತಾ ಇರ್ತಾನೆ. ಇದೆಲ್ಲ ಭೂ ಶ್ರವಣ್ಗೆ ಇವಾಗ ಭೂಮಿ ದೂರ ಹೋದಾಗ ಅದೆಲ್ಲದರ ಅರಿವಾಗುತ್ತೆ. ಹಾಗೆ ಭೂಮಿನ ಹೇಗೆ ನಾನು ಕಳಿಸ್ಕೊಡೋದು ಅನ್ನೋದ್ರ ಬಗ್ಗೆ ಯೋಚನೆ ಮಾಡ್ತಾ ಆ ಕತ್ತಲೆ ಕೋಣೆಯಲ್ಲೇ ಕೂತ್ಕೊಂಡು ಅಳ್ತಾ ಇರ್ತಾನೆ. ನಂತರ ಶ್ರವಣ್ ಹತ್ರ ಸಂಗೀತ ಬಂದು, ಯಾಕೆ ಶ್ರವಣ್ ಇಷ್ಟೊಂದು ಡಲ್ಲಾಗಿದ್ದೀಯಾ ಅಂತ ಕೇಳಿದಾಗ ಶ್ರವಣ್ ಹೇಳ್ತಾನೆ, ಯಾಕಿಲ್ಲ ಅಕ್ಕ, ಆ ಹುಡುಗಿ ಭೂಮಿ ಮತ್ತು ಅಜಿತ್ ನಾಳೆ ಡೆಲ್ಲಿಗೆ ಹೋಗ್ತಿದ್ದಾರಲ್ಲ, ನನಗೊಂದು ತುಂಬಾ ಬೇಜಾರಾಗ್ತಿದೆ, ಅವರಿಬ್ಬರ ಹತ್ರ ಸ್ವಲ್ಪ ಮಾತಾಡಬೇಕು, ನಾನು ಅವ್ರ ರೂಮ್ಗೆ ಹೋಗಿ ಬರ್ತೀನಿ ಅಂತ ಹೇಳಿ ಶ್ರವಣ್ ಹೊರಟಾಗ ಸಂಗೀತನೂ ಕೂಡ ನಾನು ಬರ್ತೀನಿ ಅಂತ ಬರ್ತಾಳೆ. ನಂತರ ಶ್ರವಣನ್ ನೋಡಿ ಅಜಿತ್ಗೆ ತುಂಬಾ ಶಾಕಾಗಿ, ಏನಿವತ್ತು ಮಾವ ನಮ್ಮ ರೂಮ್ಗೆ ಬಂದಿದ್ದಾರಲ್ಲ, ಏನು ವಿಷಯ ಅಂತ ಕೇಳಿದಾಗ ಆ ಭೂಮಿ ಹೇಳ್ತಾಳೆ, ಏನು ಸಾಹೇಬ್ರಿ ಹಾಗೆಲ್ಲ ಹೇಳ್ಬಿಡಿ ಅಂತ ಹೇಳಿ ಹೇಳಿದಾಗ ಅಜಿತ್ ಹೇಳ್ತಾನೆ, ಇಲ್ಲ ಭೂಮಿ, ನಾನು ಯಾವ ಅರ್ಥದಲ್ಲೂ ಹೇಳ್ತಾ ಇಲ್ಲ, ಸ ಮಾವ ನಮ್ಮ ರೂಮ್ಗೆ ಬಂದಿದ್ದಾರಲ್ಲ, ಸುಮ್ಮನೆ ಅಂತೂ ಬರೋದಿಲ್ಲ, ಏನೋ ಕಾರಣ ಇದ್ಕೊಂಡೇ ಬಂದಿದ್ದಾರೆ, ಅದೇ ಕಾರಣ ಏನು ಅಂತ ಹೇಳಿ ಕೇಳ್ತಾ ಇದ್ದೀನಿ ಅಷ್ಟೇ ಅಂತ ಹೇಳಿದಾಗ ಶ್ರವಣ್ ಸುಮ್ಮನಾಗ್ತಾನೆ. ಆವಾಗ ಭೂಮಿ ಹೇಳ್ತಾಳೆ, ಏನು ದೊಡ್ಡ ಸಾಹೇಬ್ರೆ, ಇಷ್ಟು ದಿನ ನಾನು ಇಲ್ಲೇ ಇದ್ದಾಗ ನಿಮಗೆ ತುಂಬಾ ಕಷ್ಟ ಆಗ್ತಿತ್ತು, ಇವಾಗ ನಾನು ಹೇಗೂ ಹೊರಗಡೆ ಹೋಗ್ತಿದ್ದೀನಲ್ವ, ನಿಮ್ಗೆ ಯಾವ ಕಷ್ಟನೂ ಇಲ್ಲ, ಇವಾಗ ನಿಮಗೆ ತುಂಬಾ ಖುಷಿ ಆಗ್ತಿರ್ಬೇಕು ಅಲ್ವಾ ಅಂತ ಹೇಳಿದಾಗ ಶ್ರವಣ್ ತುಂಬಾ ಅಳ್ತಾನೆ ಅಳ್ತಾನೆ. ನಂತರ ಹೇಳ್ತಾನೆ, ಇವಾಗ ಅಷ್ಟಷ್ಟು ಅಷ್ಟು ದೊಡ್ಡ ದೊಡ್ಡ ಮಾತುಗಳನ್ನೆಲ್ಲ ಯಾಕೆ ಆಡಬೇಕು, ಸುಮ್ಮನೆ ನೆಮ್ಮದಿಯಾಗಿ ಇರ್ಬೋದಲ್ವಾ, ಯಾಕೆ ಸುಮ್ಮನೆ ಅಷ್ಟು ದೊಡ್ಡ ಮಾತುಗಳನ್ನು ಆಡಿ ಮನಸ್ಸಿಗೆ ನೋವು ಮಾಡ್ಕೊಳ್ಬೇಕು ಅಲ್ವಾ, ಹಾಗೆ ನಮ್ಮ ಮನಸ್ಸಿಗೂ ಯಾಕೆ ನೋವು ಮಾಡಬೇಕು ಅಂತ ಹೇಳಿ ಶ್ರವಣ್ ಅಳ್ತಾನೆ. ನಂತರ ಶ್ರವಣ್ ಹೇಳ್ತಾನೆ, ನನ್ನಿಂದ ನಿನ್ನ ಮನಸ್ಸಿಗೆ ಏನಾದರೂ ಬೇಜಾರಾಗಿದ್ರೆ ದಯವಿಟ್ಟು ಕ್ಷಮಿಸು ಮಗಳೇ ಅಂತ ಹೇಳ್ಕೊಂಡಾಗ ಭೂಮಿಗೆ ತುಂಬಾ ಖುಷಿಯಾಗುತ್ತೆ. ನಂತರ ಶ್ರವಣ್ ಒಂದು ಭೂಮಿಗೆ ಸ್ವೆಟರನ್ನು ಕೊಟ್ಟು, ಅಲ್ಲಿ ತುಂಬಾ ಚಳಿ ಇದೆ, ಹಾಗಾಗಿ ಈ ಸ್ವೆಟರನ್ನು ನೀನು ಹಾಕು, ಇದನ್ನು ನಿನ್ನ ಜೊತೆನೇ ತಗೊಂಡೋಗು, ನಿನಗೆ ತುಂಬಾ ಯೂಸ್ ಆಗುತ್ತೆ ಅಂತ ಹೇಳಿ ಸ್ವೆಟರನ್ನು ಭೂಮಿ ಕೈಗೆ ಕೊಡ್ತಾನೆ. ಹಾಗೆ ಸ್ವ ಶ್ರವಣ್ ಕೂಡ ಮನಸ್ಸಲ್ಲೇ ಅಂದ್ಕೊಳ್ತಿರ್ತಾನೆ, ನಾನು ಇದನ್ನು ನಿನಗೆ ಕೊಡ್ತಾ ಇರೋದು ನನ್ನ ನೆನಪು ನಿನಗೆ ಸದಾ ನಿನ್ನ ಮನಸ್ಸೊಳಗಡೆ ಇರಲಿ, ಹಾಗೆ ನನ್ನನ್ನು ನೀನು ಸದಾ ನೆನಪು ಮಾಡ್ಕೊ ಅಂತ ಹೇಳಿ ಕೊಡ್ತಾ ಇರೋದು ಮಗಳೇ, ಇದನ್ನು ನೀನು ನಿನ್ನ ಜೊತೆಯಲ್ಲಿ ಇಟ್ಕೊ, ಯಾವತ್ತೂ ಈ ಅಪ್ಪನ ನೆನಪಲ್ಲಿ ಇಟ್ಕೊ ಅಂತ ಹೇಳಿ ಮನಸ್ಸಲ್ಲೇ ಅಂದ್ಕೊಳ್ತಾ ಇರ್ತಾನೆ. ಭೂಮಿಗೆ ಶ್ರವಣ್ ಸ್ವೆಟರ್ ಕೊಟ್ಟಿರೋದನ್ನು ನೋಡಿ ಭೂಮಿಗೆ ತುಂಬಾ ಖುಷಿಯಾಗುತ್ತೆ. ಅವಳ ಕಣ್ಣನ್ನು ಅವಳಿಗೆ ನಂಬಲಿಕ್ಕೆ ಆಗುವುದಿಲ್ಲ. ಅಪ್ಪ, ನೀವು ನನಗೆ ಸ್ವೆಟರನ್ನು ಕೊಡ್ತಾ ಇದ್ದೀರಾ, ನೀವು ನನ್ನನ್ನು ಕೇರ್ ಮಾಡ್ತಾ ಇದ್ದೀರಾ, ನನಗಂತೂ ಇದನ್ನು ನಂಬಲಿಕ್ಕೆ ಆಗ್ತಾ ಇಲ್ಲ ಅಂತ ಹೇಳಿ ಸ್ವೆಟರನ್ನು ತಗೊಂಡು ಭೂಮಿ ತುಂಬಾ ಖುಷಿ ಖುಷಿಯಾಗಿ ಅಳುತ್ತಾ ಶ್ರವಣ್ನ ಹೋಗಿ ತಪ್ಕೊಳ್ತಾಳೆ. ಆವಾಗ ಶ್ರವಣ್ ಕೂಡ ಭೂಮಿನ ತಪ್ಕೊಂಡು, ಅಳಬೇಡ ಮಗಳೇ, ಯಾಕೆ ಇಷ್ಟೊಂದು ಎಮೋಷನಲ್ ಆಗ್ತೀರಾ ಆಗ್ತಿದ್ದೀರಾ, ಅಲ್ಲೂ ಕೂಡ ಧೈರ್ಯವಾಗಿರಬೇಕು, ಇಲ್ಲಿ ಹೇಗೆ ಧೈರ್ಯದಿಂದ ಎಂಥ ಕಷ್ಟನಾದರೂ ಹೇಗೆ ಎದುರಿಸಿದ್ದೀಯೋ ಅಲ್ಲೂ ಕೂಡ ನೀನು ಧೈರ್ಯವಾಗಿರಬೇಕು, ಹಾಗೆ ಗೊತ್ತಿಲ್ಲದೆ ಇರುವ ಜಾಗ, ಗೊತ್ತಿಲ್ಲದೆ ಇರುವ ಜನ, ತುಂಬ ಜಾಗೃತಿಯಾಗಿರಬೇಕು, ನಿನ್ನ ಜೀವನ ನೀನು ಜಾಗೃತಿಯಾಗಿ ನೋಡ್ಕೋ, ಅಜಿತ್ ಭೂಮಿನ ಚೆನ್ನಾಗಿ ನೋಡ್ಕೋ ಅಂತ ಹೇಳಿ ಶ್ರವಣ್ ಅಜಿತ್ ಹತ್ರ ಕೂಡ ಕೇಳ್ಕೊಳ್ತಾನೆ. ಆವಾಗ ಅಜಿತ್ ಹೇಳ್ತಾನೆ, ಸರಿ ಮಾವ, ಅದ್ರ ಬಗ್ಗೆ ನೀವೇನು ಯೋಚನೆ ಮಾಡಬೇಡಿ ಅಂತ ಹೇಳಿದಾಗ ಭೂಮಿ ಕೂಡ, ದೊಡ್ಡ ಸಾಹೇಬ್ರೆ ನೀವೇನು ಯೋಚನೆ ಮಾಡಬೇಡಿ, ನೀವು ಕೂಡ ಆರೋಗ್ಯನ ಚೆನ್ನಾಗಿ ನೋಡ್ಕೊಳ್ಳಿ, ಆರಾಮಾಗಿರಿ ಅಂತ ಹೇಳಿ ಸಮಾಧಾನ ಮಾಡ್ತಾಳೆ. ಮುಂದಿನ ಸಂಚಿಕೆಯಲ್ಲಿ.